ನಮಸ್ತೆ ವಿದ್ಯಾರ್ಥಿಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಕಳೆದ ತರಗತಿಯಲ್ಲಿ ನೀವು ಪಾಠ 15 ಸಹಬಾಳ್ವೆ ಪಾಠವನ್ನ ಕೇಳಿದ್ರಿ ಅಲ್ವಾ? ಆ ಒಂದು ಪಾಠದ ಪದಗಳ ಅರ್ಥ ಮತ್ತು ಮಾದರಿ ವಾಚನವನ್ನ ಕೇಳಿದ್ರಿ. ಜೊತೆಗೆ ಪಾಠ ಪೂರ್ವ ಚಟುವಟಿಕೆ ಕೊಟ್ಟಂತ ಆಕ್ಟಿವಿಟಿ ಅಂದ್ರೆ ನೀವು ಒಂದು ಆ ಚಟುವಟಿಕೆಯನ್ನ ಕೂಡ ಮಾಡ್ಬಿಟ್ಟು ಕಳಿಸ್ಕೊಡಿ. ತುಂಬಾ ಖುಷಿ ಆಯ್ತು ನಮ್ಗೆ. ಎಲ್ರು ಕೂಡ ಕಳಿಸ್ಕೊಟ್ಟಿದ್ದೀರಾ. ಯಾರು ಕಳಿಸಿ ಕೊಟ್ಟಿಲ್ವೋ ಅವರು ಮತ್ತೆ ಕಳಿಸ್ಕೊಡಿ, ಆಯ್ತಾ? ಹಾಗಾದ್ರೆ ಇನ್ನು ತರಗತಿ ನಿಮ್ಗೆ ಆ ಒಂದು ಪಾಠದ ವಿವರಣೆಯನ್ನ ನೋಡ್ತಾ ಹೋಗೋಣ. ಎಲ್ರು ಏನ್ ಮಾಡ್ಬೇಕು? ಪಠ್ಯವನ್ನ ತೆರೆದಿಟ್ಕೊಂಡು ಪಾಠವನ್ನ ಕೇಳಬೇಕು. ಶುರು ಮಾಡುವ ಪಾಠದ ವಿವರಣೆ. ಸರಿ ಮಕ್ಕಳೇ, ನೋಡಿ ಮಕ್ಕಳೇ, ಸ್ಕ್ರೀನ್ ಕಾಣಿಸ್ತಾ ಇದೆಯಲ್ವಾ ನಿಮ್ಗೆ? ಪಾಠ 15 ಸಹಬಾಳ್ವೆ. ಈ ಒಂದು ಇಲ್ಲಿ ಕೊಟ್ಟಿದ್ದಾರಲ್ವಾ ಮರಗಳ ಎಲೆಗಳನ್ನ, ಈ ಎಲೆಗಳಲ್ಲಿ ನೀವು ಮರ ಏನೇನ್ ಕೊಡುತ್ತೆ ಅಂತ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ರಿ, ಕಳಿಸಿದ್ರಿ. ನಂಗೆ ತುಂಬಾ ಖುಷಿ ಆಯ್ತು. ಇದೇ ರೀತಿಯಾಗಿ ತುಂಬಾ ಕ್ರಿಯಾಶೀಲರಾಗಿ ಹೋಮ್ವರ್ಕ್ಗಳನ್ನ ಮಾಡಿ ಕಳಿಸ್ಬೇಕು. ಈಗ ಪಾಠದ ವಿವರಣೆ ಕಡೆಗೆ ನಾವು ಗಮನವನ್ನ ಕೊಡೋಣ. ಒಂದು ದಟ್ಟವಾದ ಕಾಡು. ಆ ಕಾಡಿನ ಅಂಚಿನಲ್ಲಿ ಒಂದು ದೊಡ್ಡ ಮರವಿತ್ತು. ಅಜ್ಜಿಯೊಬ್ಬಳು ಒಣಕಟ್ಟಿಗೆ ಆರಿಸುತ್ತಾ ಆ ಮರದ ಕೆಳಗೆ ಬಂದಳು. ಆಗ ಊಟದ ಸಮಯ. ನೋಡಿ, ಒಂದು ದಟ್ಟವಾದಂಥ ಕಾಡು. ಆ ಕಾಡಿನಲ್ಲಿ ಒಂದು ದೊಡ್ಡ ಮರ ಇತ್ತಂತೆ. ಆ ಮರದ ಹತ್ರ ಏನ್ ಮಾಡ್ತಾ ಇದ್ಲು ಒಂದು ಅಜ್ಜಿ, ಒಣ ಕಟ್ಟಿಗೆ ಅಂದ್ರೆ ತನಗೆ ಬೇಕಲ್ವಾ ಕಟ್ಟಿಗೆಗಳು, ಅದಕ್ಕೆ ಒಣಗಿರುವಂತ ಕೆಳಗಡೆ ಬಿದ್ದಿರುವಂತ ಕಟ್ಟಿಗೆಗಳನ್ನ ಆರಿಸುತ್ತಾ ಆರಿಸುತ್ತಾ ಏನ್ ಮಾಡ್ತಾಳೆ, ಆ ಒಂದು ದೊಡ್ಡ ಮರದ ಕೆಳಗೆ ಬಂದು ಕೂಡ್ತಾಳೆ. ಆಗ ಎಷ್ಟು ಸಮಯ ಆಗಿತ್ತು? ಊಟ ಮಾಡುವಂತ ಸಮಯ ಆಗ್ಬಿಟ್ಟಿತ್ತು. ಅಜ್ಜಿ ಆ ಮರದ ಕೆಳಗೆ ಕುಳಿತು ತನ್ನ ಊಟದ ಬುತ್ತಿಯನ್ನು ಬಿಚ್ಚಿದಳು. ಇದನ್ನು ಗಮನಿಸಿದ ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿಗಳು ಎಂದಿನಂತೆ ಅಜ್ಜಿಯ ಬಳಿಗೆ ಬಂದವು. ನೋಡಿ, ಅಜ್ಜಿ ಏನ್ ಮಾಡ್ತಾಳೆ, ಊಟದ ಸಮಯ ಆಯ್ತಲ್ವಾ ಅಂತೇಳಿ ಏನ್ ಮಾಡ್ತಾಳೆ, ಆ ಮರದ ಕೆಳಗೆ ಕೂತ್ಕೊಂಡ್ಬಿಟ್ಟು ಏನ್ ಮಾಡ್ತಾಳೆ, ತಾನು ತಂದಿರುವಂತ ಊಟದ ಬುತ್ತಿಯನ್ನ ಬಿಚ್ತಾಳೆ. ಆ ಊಟದ ಬುತ್ತಿಯನ್ನ ಬಿಚ್ಚಿದ ಕೂಡಲೇ ಅಲ್ಲಿದ್ದಂಥ ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿಗಳು ಎಲ್ಲವೂ ಏನ್ ಮಾಡ್ಬಿಡ್ತವೆ, ಅಜ್ಜಿ ಹತ್ರ ಬಂದ್ಬಿಡ್ತವೆ. ಅಜ್ಜಿಯನ್ನೇ ಪ್ರೀತಿಯಿಂದ ನೋಡುತ್ತಿದ್ದವು. ಇವೆಲ್ಲವನ್ನು ನೋಡಿ ಅಜ್ಜಿಯ ನಾಯಿ ಖುಷಿಯಿಂದ ಬಾಲವಾಡಿಸುತ್ತಿತ್ತು. ಅಜ್ಜಿ ಊಟವನ್ನು ಬುತ್ತಿಯಿಂದ ತೆಗೆದಳು. ಏನ್ ಮಾಡಿದ್ವು ಅವೆಲ್ಲ ಪ್ರಾಣಿ ಪಕ್ಷಿಗಳು ನೋಡ್ತಾ ಇದ್ವಲ್ವಾ, ಅಳಿಲು, ಕಾಗೆ, ಗುಬ್ಬಚ್ಚಿ, ಕೋತಿಗಳೆಲ್ಲ ಅಜ್ಜಿಯನ್ನ ನೋಡ್ತಾ ಇದ್ವು. ಆ ಅಜ್ಜಿಯನ್ನ ಪ್ರೀತಿಯಿಂದ ನೋಡ್ತಾ ಇದ್ವು ಅವೆಲ್ಲವು. ಅದನ್ನ ನೋಡ್ದಂತ ಅಜ್ಜಿ ಒಂದು ನಾಯಿಯನ್ನ ಸಾಕಿದ್ಲು. ಅದನ್ನ ನೋಡಿರುತ್ತಲ್ವಾ ನಾಯಿ ಏನ್ ಮಾಡ್ತಾ ಇತ್ತು, ಬಾಲ ಅಳ್ಳಾಡಿಸ್ತಾ ಇತ್ತು ಖುಷಿಯಿಂದ.
ಆಗ ಅಜ್ಜಿ ಏನು ಮಾಡ್ತಾಳೆ? ಊಟದ ಬುತ್ತಿಯನ್ನು ತೆಗಿತಾಳೆ. ಸ್ವಲ್ಪ ಆಹಾರವನ್ನು ನಾಯಿ ಮತ್ತು ಪಕ್ಷಿಗಳಿಗೆ ಎಲೆಗಳ ಮೇಲೆ ಹಾಕಿದಳು. ಬುಟ್ಟಿಯಲ್ಲಿದ್ದ ಬಾಳೆಹಣ್ಣನ್ನು ಅಳಿಲು ಮತ್ತು ಕೋತಿಗಳಿಗೆ ನೀಡಿದಳು. ತಾನು ಊಟ ಮಾಡತೊಡಗಿದಳು. ನಡು ನಡುವೆ ಪ್ರಾಣಿ ಪಕ್ಷಿಗಳ ಜೊತೆ ಮಾತನಾಡುತ್ತಾ ಸಂತೋಷ ಪಡುತ್ತಿದ್ದಳು. ಏನ್ ಮಾಡಿದ್ಲು ಅಜ್ಜಿ? ಪಾಪ ಎಲ್ಲ ಪಕ್ಷಿಗಳು ಪ್ರಾಣಿಗಳು ಏನ್ ಮಾಡಿದ್ವು? ಊಟಕ್ಕೋಸ್ಕರ ಬಂದಿದ್ವಲ್ವ ಅಜ್ಜಿ ಹತ್ರ. ಅದಕ್ಕೆ ಏನ್ ಮಾಡಿತು ಅಜ್ಜಿ? ಏನ್ ಮಾಡ್ತಾಳೆ? ಆ ಒಂದು ಊಟವನ್ನ ಎಲ್ಲ ಒಂದು ಪ್ರಾಣಿಗಳಿಗೆ ಕೊಡ್ತಾಳೆ, ಪಕ್ಷಿಗಳಿಗೆ. ಅಲ್ಲಿದ್ದಂಥ ಎಲ್ಲ ಪಕ್ಷಿಗಳಿಗೂ ಊಟದ ಬುತ್ತಿಯನ್ನ ಬಿಚ್ಚಿಬಿಟ್ಟು ನಾಯಿ ಮತ್ತು ಪಕ್ಷಿಗಳಿಗೆ ಎಲೆಗಳ ಮೇಲೆ ಅಲ್ಲಿ ಬಿದ್ದಂಥ ಗಿಡದ ಎಲೆಗಳನ್ನು ತೆಗೆದುಕೊಂಡ್ಬಿಟ್ಟು ಆ ಒಂದು ಎಲೆ ಮೇಲೆ ಊಟವನ್ನು ಹಾಕ್ಬಿಟ್ಟು ನಾಯಿ ಮತ್ತು ಪಕ್ಷಿಗಳಿಗೆ ಕೊಡ್ತಾಳೆ. ಅದೇ ರೀತಿಯಾಗಿ ಮತ್ತೆ ಬುಟ್ಟಿಯಲ್ಲಿ ತಾನು ಬಾಳೆಹಣ್ಣನ್ನು ತಂದಿದ್ಲು. ಆ ಬಾಳೆಹಣ್ಣನ್ನು ಅಳಿಲು ಮತ್ತು ಕೋತಿಗಳಿಗೆ ಕೊಡ್ತಾಳೆ. ಆಗ ತಾನೂ ಕೂಡ ಊಟ ಮಾಡ್ತಾ ಆ ಪ್ರಾಣಿ ಪಕ್ಷಿಗಳ ಜೊತೆ ಮಾತನಾಡ್ತಾ ಮಾತನಾಡ್ತಾ ಸಂತೋಷದಿಂದ ಊಟ ಮಾಡ್ತಾ ಇರ್ತಾಳೆ. ನೀವು ಕೂಡ ಊಟ ಮಾಡುವಾಗ ಅಥವಾ ಯಾವುದಾದ್ರೂ ಪಕ್ಷಿ ಅಥವಾ ನಾಯಿ ಅಥವಾ ಯಾವುದಾದ್ರೂ ಪ್ರಾಣಿ ಬಂದರೆ ಏನು ಮಾಡ್ತೀರಾ? ಕೊಡದೆ ತಿಂತೀರಾ ನೀವು? ಇಲ್ಲ ಅಲ್ವಾ? ನೀವು ಕೂಡ ಕೊಡಬೇಕು. ಯಾಕಂದರೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಜೀವ ಇದೆ ಅಲ್ವಾ? ಪಾಪ ಅವು ನಮ್ಮಂತೆ ಬದುಕಬೇಕಲ್ವಾ? ಹಾಗಾಗಿ ನೀವು ಊಟ ಮಾಡುವಾಗ ಯಾವುದಾದ್ರೂ ಪ್ರಾಣಿ ಪಕ್ಷಿ ಬಂದರೆ ಅದಕ್ಕೂ ಒಂದು ತುತ್ತನ್ನು ಕೊಡಬೇಕು. ಇಲ್ಲಿ ಅಜ್ಜಿ ಮಾಡ್ತಾ ಇದ್ದಾಳಲ್ವಾ, ಅದೇ ರೀತಿ ನೀವು ಕೂಡ ಕೊಟ್ಟು ಊಟ ಮಾಡಬೇಕು. ಅದೇ ಸಮಯಕ್ಕೆ ರಾಜನ ಸೇವಕರು ಆ ಮರದ ಬಳಿಗೆ ಬಂದರು. ತಾವು ತಂದ ಊಟದ ಬುತ್ತಿಯನ್ನು ಬಿಚ್ಚಿದರು. ಹೊಟ್ಟೆ ತುಂಬಾ ತಿಂದರು. ಏನ್ ಮಾಡಿದ್ರು? ಆ ಅಜ್ಜಿ ಕೂತಂತ ಆ ಸ್ಥಳಕ್ಕೆ ಏನ್ ಮಾಡ್ತಾರೆ? ರಾಜನ ಸೇವಕರು ಬರ್ತಾರೆ. ಬಂದ್ಬಿಟ್ಟು ಆ ಮರದ ಬಳಿಗೆ ಬಂದ್ಬಿಟ್ಟು ತಾವು ಕೂಡ ಊಟ ತಂದಿರ್ತಾರೆ. ಆ ಊಟವನ್ನ ಬುತ್ತಿಯನ್ನ ಬಿಚ್ಚಿಬಿಟ್ಟು ಹೊಟ್ಟೆ ತುಂಬಾ ತಿಂದ್ಬಿಡ್ತಾರೆ. ಅಜ್ಜಿ ಪ್ರಾಣಿ ಪಕ್ಷಿಗಳೊಡನೆ ಮಾತನಾಡುತ್ತಾ ಸಂತೋಷವಾಗಿ ಇರುವುದನ್ನು ಕಂಡರು. ಒಬ್ಬ ಸೇವಕ ಅಜ್ಜಿಯನ್ನು ನೋಡಿ, ಇವಳಿಗೇ ಸರಿಯಾಗಿ ಹೊಟ್ಟೆಗೆ ಊಟವಿಲ್ಲ, ಕಟ್ಟಿಗೆ ಮಾರಿಕೊಂಡು ಜೀವಿಸುತ್ತಿದ್ದಾಳೆ, ಅಂತಹದರಲ್ಲಿ ದೊಡ್ಡ ದಾನಿಯಂತೆ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕುತ್ತಿದ್ದಾಳೆ ಎಂದು ಗೇಲಿ ಮಾಡಿದನು. ಏನ್ ಮಾಡಿದ್ರು ಆ ಸೇವಕರು? ಬಂದಿದ್ರಲ್ವಾ, ಸುಮ್ಮನೆ ಊಟ ಮಾಡಿ ಹೋಗ್ಬೇಕಲ್ವಾ, ಆ ರೀತಿಯಾಗಿ ಮಾಡ್ಲಿಲ್ಲ ಅವರು. ಏನಂತಾರೆ, ಅಜ್ಜಿ ಪ್ರೀತಿಯಿಂದ ಪ್ರಾಣಿ ಪಕ್ಷಿಗಳಿಗೆಲ್ಲ ಊಟ ಕೊಡ್ತಾ ಇದ್ಲಲ್ವಾ, ಅದನ್ನ ನೋಡ್ಬಿಟ್ಟು ಒಬ್ಬ ಸೇವಕ ಏನ್ ಮಾಡ್ತಾನೆ, ಅಯ್ಯೋ ಇವಳಿಗೆ ಸರಿಯಾಗಿ ಹೊಟ್ಟಿಗೆ ಊಟ ಇಲ್ಲ, ಕಟ್ಟಿಗೆ ಮಾರ್ಕೊಂಡು ಜೀವನ ಮಾಡ್ತಾಳೆ, ಅಂಥದ್ರಲ್ಲಿ ಇವಳೇನ್ ದೊಡ್ಡ ದಾನಿನಾ, ಪ್ರಾಣಿ ಪಕ್ಷಿಗಳಿಗೆಲ್ಲ ಊಟ ಹಾಕ್ತಾಳೆ ಅಂತೇಳಿ ವ್ಯಂಗ್ಯವಾಗಿ ಗೇಲಿಯಿಂದ ಮಾತನಾಡ್ತಾನೆ.
ಈ ಮಾತನ್ನು ಕೇಳಿದ ಅಜ್ಜಿಗೆ ಬೇಸರವಾಯಿತು. ಯಾರಿಗಾದ್ರೂ ಬೇಜಾರಾಗುತ್ತಲ್ವಾ ಆ ಥರ ಹೇಳಿದ್ರೆ? ಪಾಪ ಅಜ್ಜಿ ಕೂಡ ಅದೇ ರೀತಿಯಾಗಿ ಬೇಸರ ಆಗುತ್ತೆ. ಸೇವಕರನ್ನು ಕುರಿತು, ಅಯ್ಯ ಸೇವಕರೇ, ನಾನು ತಿನ್ನುವುದರಲ್ಲಿ ಸ್ವಲ್ಪ ಆಹಾರವನ್ನ ಅವುಗಳಿಗೆ ಕೊಟ್ಟರೆ ನನ್ನ ದೇಹ ಬಡವಾಗುತ್ತದೆಯೇ? ನಾನು ದುಡಿದ ಅನ್ನವನ್ನ ಹಂಚಿಕೊಂಡು ತಿಂದರೆ ನಿಮಗೇನು ನಷ್ಟ ಎಂದು ಕೇಳಿದಳು. ಅಜ್ಜಿಗೆ ತುಂಬ ಸಿಟ್ಟು ಬಂತು, ಬೇಸರ ಕೂಡ ಆಯ್ತಲ್ವಾ, ಆದ್ರೂ ಕೂಡ ಸಿಟ್ಟು ಕೂಡ ಬಂತು. ಅಯ್ಯೋ ಸೇವಕರೇ, ಏನೋ ನಾನು ತಿನ್ನೋದ್ರಲ್ಲಿ ಸ್ವಲ್ಪ ಆಹಾರವನ್ನ ಆ ಪ್ರಾಣಿ ಪಕ್ಷಿಗಳಿಗೆ ಕೊಟ್ಟರೆ ನನ್ನ ದೇಹ ಏನು ಬಡವಾಗಲ್ಲ, ಅಂದರೆ ನಾನೇನು ಸೊರ್ಗೋದಿಲ್ಲ, ಅದನ್ನು ಹಂಚ್ಕೊಂಡು ನಾನು ದುಡಿದಿರುವಂಥ ಅನ್ನವನ್ನು ಹಂಚ್ಕೊಂಡು ತಿಂದರೆ ನಿಮ್ಗೇನು ಕಷ್ಟಪ್ಪ ಅಂತ ಕೇಳ್ತಾಳೆ ಸೇವಕರಿಗೆ. ಆ ನಂತರ ಮರದ ಬುಡಕ್ಕೆ ಒರಗಿ ವಿಶ್ರಾಂತಿ ಪಡೆಯಲು ಕುಳಿತಳು. ಏನು ಮಾಡಿದ್ಲು, ಹಂಗೆ ಹೇಳಿದ್ಲು, ಇವರೆಲ್ಲ ಇಷ್ಟೇ ಅಂತ ಅಂದ್ಕೊಂಡು ಏನು ಮಾಡಿದ್ಲು, ಊಟ ಮಾಡಿದ್ಲಲ್ವ ಅಜ್ಜಿ, ಸ್ವಲ್ಪ ಹೊತ್ತಾದರೂ ವಿಶ್ರಾಂತಿ ತೆಗೆದುಕೊಳ್ಳೋಣ ಅಂತೇಳಿ ಏನು ಮಾಡ್ತಾಳೆ, ಆ ಒಂದು ಮರದ ಬುಡಕ್ಕೆ ಒರಗಿ ಬಿಟ್ಟು ಅದಕ್ಕೆ ಆನ್ಕೊಂಡ್ಬಿಟ್ಟು ಏನು ಮಾಡ್ತಾಳೆ, ನಿದ್ದೆ ಮಾಡಬೇಕು, ವಿಶ್ರಾಂತಿ ಪಡ್ಕೋಬೇಕು ಅಂತೇಳಿ ಕೂಡ್ತಾಳೆ. ಇದನ್ನು ಗಮನಿಸಿದ ಮತ್ತೊಬ್ಬ ಸೇವಕ, ಏ ಮುದುಕಿ, ನೀನು ಪ್ರಾಣಿ ಪಕ್ಷಿಗಳಿಗೆ ತಿನ್ನಿಸಿದ್ದು ಸಾಕು, ಈಗ ನಾವು ಈ ಮರವನ್ನು ಕಡಿಬೇಕು, ಇದು ನಮ್ಮ ರಾಜನ ಆಜ್ಞೆ, ದೂರ ಹೋಗು ಎಂದು ಹೇಳಿದನು. ಏನು ಮಾಡ್ದ ಇನ್ನೊಬ್ಬ ಸೇವಕ, ಏನು ಮಾಡ್ದ, ಅಜ್ಜಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ಲಲ್ವಾ, ಅದನ್ನ ನೋಡ್ಬಿಟ್ಟು ಹೊಟ್ಟೆ ಏನಾಯ್ತು ಅವ್ರಿಗೆ, ಸಂಕಟ ಆಗ್ಬಿಡ್ತು. ಅದಕ್ಕೆ ಏನು ಮಾಡಿದ್ರು, ಏ ಮುದುಕಿ, ನೀನು ಪ್ರಾಣಿ ಪಕ್ಷಿಗಳು ತಿನ್ಸಿದ್ ಸಾಕು, ಈಗ ನಾವು ಈ ಮರ ಕಡಿತೀವಿ, ನಮ್ಮ ರಾಜರು ಆಜ್ಞೆ ಮಾಡಿದ್ದಾರೆ, ಇಲ್ಲಿಂದ ದೂರ ಹೋಗ್ ನೀನು ಅಂತೇಳಿ ಹೇಳ್ಬಿಟ್ಟ. ಇವನ ಮಾತಿನಿಂದ ಅಜ್ಜಿಗೆ ತುಂಬ ಕೋಪ ಬಂದಿತು. ಸೇವಕರ ಕಡೆಗೆ ತಿರುಗಿ, ಈ ಮರವನ್ನು ಯಾರೂ ಕಡಿಯುವಂತಿಲ್ಲ, ಇದು ನನ್ನ ಪ್ರೀತಿಯ ಮರ, ಇದು ಎಷ್ಟೋ ದಾರಿ ಹೋಕರಿಗೆ ನೆರಳು ನೀಡುತ್ತಿದೆ, ಪ್ರಾಣಿ ಪಕ್ಷಿಗಳಿಗೆ ಆಸರೆ ಆಗಿದೆ. ನೋಡಿ, ಅಲ್ಲಿ ಮರದ ಮೇಲೆ ಹತ್ತಾರು ಪ್ರಾಣಿ ಪಕ್ಷಿಗಳ ಗೂಡುಗಳಿವೆ, ಅವುಗಳಲ್ಲಿ ಮರಿಗಳಿವೆ. ಮರವನ್ನ ಕಡಿದರೆ ಅವೆಲ್ಲ ನಾಶವಾಗುವುದಿಲ್ಲವೇ? ಹೋಗಿ ಹೋಗಿ, ನೆಲಕ್ಕೆ ಉರುಳಿರುವ ಮರವನ್ನ ಹುಡುಕಿ ತೆಗೆದುಕೊಂಡು ಹೋಗಿ ಎಂದು ಹೇಳಿದಳು. ಏನ್ ಮಾಡಿದ್ಲು, ಆ ಅಜ್ಜಿಗೆ ತುಂಬ ಕೋಪ ಬಂದ್ಬಿಡ್ತು. ಮರ ಕಡಿತೀನಂತ ಹೇಳಿದ್ನಲ್ವ ಇನ್ನೊಬ್ಬ ಸೇವಕ, ತುಂಬ ಕೋಪ ಬಂದ್ಬಿಟ್ಟು ಏನ್ ಮಾಡ್ತಾಳೆ, ಸೇವಕನ ಕಡೆ ತಿರುಗಿ, ಈ ಮರವನ್ನು ಯಾರು ಕಡಿಯೋ ಹಾಗಿಲ್ಲ, ಇದು ನನ್ನ ಪ್ರೀತಿ ಮರ, ಇದು ಎಷ್ಟೋ ಜನರಿಗೆ ದಾರಿ ಹೋಕರಿಗೆ ನೆರಳನ್ನು ಕೊಡ್ತಾ ಇದೆ, ಅಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳಿಗೆ ಆಸರೆಯನ್ನ ನೀಡ್ತಾ ಇದೆ, ಜೊತೆಗೆ ಈ ಒಂದು ಮರದ ಮೇಲೆ ನೋಡಿ ಎಷ್ಟೋ ಹತ್ತಾರು ಪ್ರಾಣಿ ಪಕ್ಷಿಗಳು ಗೂಡುಗಳನ್ನು ಕಟ್ಕೊಂಡಿದ್ದಾವೆ, ಆ ಗೂಡುಗಳಲ್ಲಿ ಚಿಕ್ಕ ಚಿಕ್ಕ ಮರಿಗಳಿದ್ದಾವೆ, ನೀವೇನಾದರೂ ಮರ ಕಡ್ದ್ಬಿಟ್ರೆ ಏನಾಗುತ್ತೆ, ಅವೆಲ್ಲ ನಾಶವಾಗೋದಿಲ್ವಾ? ಹೋಗಿ ಹೋಗಿ ನೆಲಕ್ಕೆ ಯಾವುದಾದ್ರೂ ಬಿದ್ದಿರುತ್ತಲ್ವ, ನೆಲ ಉರುಳಿರುತ್ತಲ್ಲ, ಆ ಮರವನ್ನ ತೆಗೆದುಕೊಂಡು ಹೋಗಿ ಅಂತೇಳಿ ಅಜ್ಜಿ ಆ ಒಂದು ಸೇವಕರಿಗೆ ಹೇಳ್ತಾಳೆ. ಅಜ್ಜಿ ಕೋಪದಿಂದ ಮಾತನಾಡುತ್ತಿರುವುದನ್ನು ಕಂಡು ಕಾಗೆಗಳು, ಕೋತಿಗಳು ಸೇವಕರನ್ನ ಸುತ್ತುವರಿದವು. ಕೋತಿಗಳು ಸೇವಕರನ್ನ ಪರಚಲು ಹೋದವು. ಕಾಗೆಗಳು ಅವರ ತಲೆಯ ಮೇಲೆ ಕಾ ಕಾ ಎಂದು ಅರಚುತ್ತಾ ಹಾರಾಡತೊಡಗಿದವು. ಅಜ್ಜಿಯ ನಾಯಿ ಬೊಗಳಲು ಆರಂಭಿಸಿತು. ಇವುಗಳ ವಿಚಿತ್ರ ವರ್ತನೆಯನ್ನ ನೋಡಿದ ಸೇವಕರು ಭಯಪಟ್ಟರು. ನೋಡಿ, ಅಜ್ಜಿ ಕೋಪ ಮಾಡ್ಕೊಂಡ ತಕ್ಷಣನೇ ಅಲ್ಲಿದ್ದಂಥ ಪ್ರಾಣಿ ಪಕ್ಷಿಗಳಿಗೆಲ್ಲ ಗೊತ್ತಾಗ್ಬಿಡ್ತು, ಇವ್ರೇನೋ ತೊಂದರೆ ಮಾಡಿ ಸೇವಕರು ಅಜ್ಜಿಗೇನೋ ತೊಂದರೆ ಮಾಡಕ್ ಬಂದಿದ್ದಾರೆ ಅಂತ ಗೊತ್ತಾಯ್ತು ಆ ಒಂದು ಪ್ರಾಣಿ ಪಕ್ಷಿಗಳಿಗೆ. ಅದಕ್ಕೆ ಅವೆಲ್ಲ ಏನ್ ಮಾಡ್ಬಿಟ್ವು, ಅಲ್ಲಿ ಬಂದಂಥ ಸೇವಕರನ್ನೆಲ್ಲ ಕೋತಿಗಳು ಕಾಗೆಗಳು ಎಲ್ಲ ಸೇರಿ ಸುತ್ತುವರೆದ್ಬಿಟ್ವು. ಜೊತೆಗೆ ಸೇವಕರನ್ನ ಕಾಗೆಗಳು ತಲೆಯ ಮೇಲೆಲ್ಲ ಸುತ್ತುವರೆದ್ವು. ಆಮೇಲೆ ಆ ಕೋತಿಗಳಿದ್ವಲ್ವಾ, ಅಜ್ಜಿ ಪಾಪ ಬಾಳೆಹಣ್ಣು ಕೊಟ್ಟಿದೆ ಅಲ್ವಾ, ಅದಕ್ಕೋಸ್ಕರ ಅವಳನ್ನ ಸಹಾಯ ಮಾಡ್ಬೇಕಂತೇಳಿ ಆ ಪರ್ಚಲ್ಕ್ ಹೋಗ್ಬಿಟ್ವು. ಅಂದ್ರೆ ಅವುಗಳನ್ನ ಸೇವಕರನ್ನ ಪರ್ಚೋಕೆ ಹೋಗಿತ್ತು. ಆ ರೀತಿಯಾಗಿ ಹೋದ್ವಾಗ ಅಲ್ಲಿದ್ದಂಥ ನಾಯಿ ಕೂಡ ಏನ್ ಮಾಡ್ತು, ಜೋರಾಗಿ ಬೊಗಳೋಕ್ ಶುರು ಮಾಡ್ತು. ಯಾರಿಗೆ? ಸೇವಕರಿಗೆ. ಆಗ ಇವೆಲ್ಲ ನೋಡಿದಂಥ ಸೇವಕರೇನ್ ಮಾಡ್ಬಿಟ್ರು, ಒಳ ಒಳಗೆ ತುಂಬ ಭಯ ಪಟ್ಬಿಟ್ರು ಅವರು. ಆದರೂ ರಾಜನ ಆಜ್ಞೆಯನ್ನ ನೆನೆದು ಮರ ಕಡಿಯಲು ಮುಂದಾದರು. ಆದ್ರೂ ಮತ್ತೆ ನೆನ್ಪು ಮಾಡ್ಕೊಂಡು, ಅಯ್ಯೋ ರಾಜ ಹೇಳಿದನಲ್ವಾ ಕಡಿಬೇಕು ಅಂತೇಳಿ ಏನ್ ಮಾಡ್ತಾರೆ, ಮರ ಕಡಿಯೋಕ್ ಮತ್ತೆ ಮುಂದಾಗ್ತಾರೆ. ಮತ್ತೆ ಕೋತಿ ಕಾಗೆಗಳು ಸೇವಕರನ್ನ ಕಚ್ಚಿ ಕುಕ್ಕತೊಡಗಿದವು. ಪ್ರಾಣಿ ಪಕ್ಷಿಗಳ ಕೋಪ ಕಂಡು ಸೇವಕರು ಕಂಗಾಲಾಗಿ ಅರಮನೆಯ ಕಡೆ ಓಡಿದರು. ಅಲ್ಲಿ ನಡೆದ ವಿಷಯವನ್ನ ಮಹಾರಾಜರಿಗೆ ತಿಳಿಸಿದರು. ಏನ್ ಮಾಡ್ಬಿಟ್ವು, ಅಲ್ಲಿದ್ದಂಥ ಕೋತಿ ಮತ್ತೆ ಕಾಗೆಗಳು ಹೋಗಿ ಕುಕ್ಕಕ್ ಶುರು ಮಾಡ್ಬಿಟ್ವು. ಅವುಗಳೆಲ್ಲ ಸೇವಕರಿಗೆ ತೊಂದರೆ ಕೊಟ್ಬಿಟ್ವು. ಆಗ ಅದನ್ನ ಸಹಿಸ್ಕೊಳಕ್ಕಾಗ್ದೆ ಏನ್ ಮಾಡ್ಬಿಟ್ರು ಸೇವಕರು, ಓಡಿ ಹೋಗ್ಬಿಟ್ರು. ಓಡಿ ಹೋಗ್ಬಿಟ್ಟು ಏನ್ ಮಾಡ್ತಾರೆ, ಅರಮನೆಗೆ ಹೋಗ್ಬಿಟ್ಟು ಅಲ್ಲಿ ರಾಜನಿಗೆ ವಿಷಯವನ್ನ ತಿಳಿಸ್ತಾರೆ. ನಾವು ಈ ರೀತಿ ಮರವನ್ನ ಕಡಿಯೋಕ್ ಹೋಗಿದ್ವಿ, ಅಲ್ಲಿ ಒಬ್ಬ ಅಜ್ಜಿ ಇದ್ಲು, ಕಡಿಯೋಕೆ ಬಿಡ್ಲಿಲ್ಲ, ಅದ್ರ ಜೊತೆಗೆ ಅವಳ ಜೊತೆ ಇದ್ದಂಥ ಪ್ರಾಣಿ ಪಕ್ಷಿಗಳು ಕೂಡ ನಮ್ಮನ್ನ ಮರ ಕಡ್ಲಿಕ್ಕೆ ಬಿಡ್ಲಿಲ್ಲ ಅಂತೇಳಿ ಎಲ್ಲ ದೂರನ್ನ ಹೇಳ್ತಾರೆ. ಈ ಸುದ್ದಿ ತಿಳಿದ ಮಹಾರಾಜ ಮಾರನೆಯ ದಿನ ಅಲ್ಲಿಗೆ ಬಂದನು. ಈ ಸುದ್ದಿನ ಕೇಳಿದ ರಾಜ ಏನ್ ಮಾಡ್ತಾನೆ, ಹೌದಾ ಹೀಗೆಲ್ಲ ಮಾಡಿದ್ವಾ ಅಲ್ಲಿ, ಸರಿ ನಾನೇ ಬರ್ತೀನಿ ಅಂತೇಳಿ ಏನ್ ಮಾಡ್ತಾನೆ, ಮಾರನೇ ದಿನ ಅಂದ್ರೆ ಮರುದಿನ ಅಂತ ಅರ್ಥ, ಬರ್ತಾನೆ ಅಲ್ಲಿಗೆ. ಅಜ್ಜಿ ಪ್ರೀತಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡುತ್ತಿರುವುದನ್ನು ಗಮನಿಸಿದನು. ಅವುಗಳೊಂದಿಗೆ ಸಂತೋಷದಿಂದ ಇರುವುದನ್ನು ಕಂಡನು. ಏನ್ ಮಾಡ್ದ, ಆ ರಾಜ ಬಂದ ತಕ್ಷಣನೇ ನೋಡ್ತಾ ಇದ್ದ. ಅಲ್ಲಿ ಅಜ್ಜಿ ಏನ್ ಮಾಡಿದ್ದು, ಪ್ರಾಣಿ ಪಕ್ಷಿಗಳಿಗೆ ಪ್ರೀತಿಯಿಂದ ಆಹಾರವನ್ನ ಕೊಡ್ತಾ ಇದ್ಲು, ಊಟವನ್ನ ಕೊಡ್ತಾ ಇದ್ಲು. ಅದನ್ನ ನೋಡಿ ಸಂತೋಷದಿಂದ ಇರುವುದನ್ನು ಕೂಡ ಕಂಡ. ಅಜ್ಜಿ ತುಂಬಾ ಖುಷಿಯಾಗಿದ್ಲು ಆ ಪ್ರಾಣಿ ಪಕ್ಷಿಗಳ ಜೊತೆಗೆ. ಅದನ್ನು ಕೂಡ ರಾಜ ಗಮನಿಸಿದ.
ಆ ನಂತರ ತನ್ನ ಕಡೆಯವರಿಗೆ, ಸೇವಕರೇ, ಈ ಅಜ್ಜಿಗೆ ಪ್ರಾಣಿ ಪಕ್ಷಿಗಳ ಮೇಲೆ ಇಷ್ಟೊಂದು ಮಮತೆ ಇದೆ. ನಾನು ಈ ರಾಜ್ಯದ ರಾಜ, ಎಲ್ಲರ ಹಿತ ಕಾಪಾಡುವುದು ನನ್ನ ಕರ್ತವ್ಯ. ಕೇವಲ ನಮ್ಮ ಅನುಕೂಲಕ್ಕಾಗಿ ಬೇರೆಯವರಿಗೆ ತೊಂದರೆ ಕೊಡಬಾರದು. ಆದ ಕಾರಣ ಮರಗಳನ್ನು ಕಡಿಯುವುದು ಬೇಡ. ಇನ್ನು ಮುಂದೆ ನಾವೆಲ್ಲರೂ ಹೆಚ್ಚು ಹೆಚ್ಚು ಮರಗಳನ್ನು ಬೆಳೆಸೋಣ, ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸೋಣ. ಎಲ್ಲರೂ ಬನ್ನಿ, ಅರಮನೆಗೆ ಹಿಂತಿರುಗಿ ಹೋಗೋಣ ಎಂದು ಹೇಳಿ ಹೊರಟನು. ಏನು ಮಾಡ್ದ? ಆ ಅಜ್ಜಿಯ ಒಂದು ಸಂತೋಷವನ್ನು ನೋಡಿಬಿಟ್ಟು ಅಲ್ಲಿದ್ದಂಥ ಸೇವಕರನ್ನ ಕರೆದು ಹೇಳ್ತಾನೆ, ಸೇವಕರೇ, ಈ ಅಜ್ಜಿಗೆ ಎಷ್ಟು ಪ್ರೀತಿ ಇದೆ ಅಲ್ವಾ, ಎಷ್ಟು ಮಮತೆ ಇದೆ ಅಲ್ವಾ ಪ್ರಾಣಿ ಪಕ್ಷಿಗಳ ಮೇಲೆ. ನಾನು ಈ ರಾಜ್ಯದ ರಾಜ ಆಗಿ ನನಗೆ ಈ ಸ್ವಲ್ಪ ಈ ರೀತಿ ಮಮತೆ ಬರಲಿಲ್ಲ. ನನಗೆ ನನ್ನ ಹಿತ ಅಂದರೆ ಎಲ್ಲರ ಹಿತ ಕಾಪಾಡಬೇಕಾಗಿತ್ತು, ಅದು ನನ್ನ ಕರ್ತವ್ಯ. ಆದರೆ ನಾನೇನು ಮಾಡಿದೆ, ನನ್ನ ಅನುಕೂಲಕ್ಕೋಸ್ಕರ ನಾನೇನು ಮಾಡಿದೆ, ಬೇರೆಯವ್ರಿಗೆ ತೊಂದರೆ ಕೊಡೋಕೆ ಹೋದೆ. ಹಾಗಾಗಿ ನಾವು ಮರಗಳನ್ನು ಕಡಿಯೋದು ಬೇಡ, ತೊಂದರೆ ಕೊಡೋದು ಬೇಡ. ನಾವು ಇನ್ಮೇಲೆ ಜಾಸ್ತಿ ತುಂಬ ತುಂಬ ಮರಗಳನ್ನು ಬೆಳೆಸೋಣ, ಪ್ರಾಣಿ ಪಕ್ಷಿಗಳನ್ನು ರಕ್ಷಣೆ ಮಾಡೋಣ, ನಾವೆಲ್ಲರೂ ಈಗ ಅರಮನೆಗೆ ವಾಪಸ್ ಹೋಗೋಣ ಅಂತೇಳಿಬಿಟ್ಟು ರಾಜ ಆ ಒಂದು ಅಜ್ಜಿಯ ಒಂದು ವರ್ತನೆಯನ್ನು ನೋಡಿಬಿಟ್ಟು, ಅವಳಲ್ಲಿ ಪ್ರಾಣಿ ಪಕ್ಷಿಗಳ ಮೇಲೆ ಅವಳಿಗಿದ್ದಂಥ ಪ್ರೀತಿಯನ್ನು ನೋಡಿಬಿಟ್ಟು ಮನಸ್ಸು ಪರಿವರ್ತನೆಗೊಂಡು ಏನು ಮಾಡ್ತಾನೆ, ಅರಮನೆಗೆ ಹೋಗ್ತಾನೆ. ಎಲ್ಲರಿಗೂ ಪರಿಸರದಲ್ಲಿ ಸಮಾನವಾಗಿ ಬದುಕುವ ಅವಕಾಶವಿದೆ ಅಲ್ವಾ? ಮನುಷ್ಯರಷ್ಟೇ ಬದುಕಬಾರ್ದು ಅಲ್ವಾ? ಮನುಷ್ಯರಿಗಷ್ಟೇ ಅಲ್ವಾ ಬದುಕೋಕೆ ಅವಕಾಶ ಇಲ್ಲ ಅಲ್ಲಿ ಪರಿಸರದಲ್ಲಿ. ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ ಪ್ರತಿಯೊಂದು ಕೂಡ ಭೂಮಿ ಮೇಲೆ, ಪರಿಸರದ ಮೇಲೆ ಬದುಕುವಂತಹ ಅವಕಾಶ ಇದೆ. ಯಾಕಂದರೆ ಮನುಷ್ಯನಷ್ಟೇ ಬದುಕಬೇಕು ಅಂತ ಅಲ್ಲ ಪರಿಸರ ಸೃಷ್ಟಿಯಾಗಿರೋದು, ಈ ಒಂದು ಜಗತ್ತು ಸೃಷ್ಟಿಯಾಗಿರೋದು. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ನಾವು ದಯೆಯನ್ನು ತೋರಿಸ್ಬೇಕು, ಮಮತೆಯನ್ನು ತೋರಿಸ್ಬೇಕು, ಪ್ರೀತಿಯನ್ನು ತೋರಿಸ್ಬೇಕು ಎನ್ನುವಂಥದ್ದು ಈ ಪಾಠದ ಒಂದು ಅರ್ಥ. ಕೇಳಿದ್ರಲ್ವಾ ಮಕ್ಕಳೇ ಪಾಠದ ಒಂದು ವಿವರಣೆಯನ್ನ? ಸರಿ, ಹಾಗಾದರೆ ನೀವು ಕೂಡ ಈ ಪಾಠವನ್ನು 2-3 ಬಾರಿ ಓದ್ಬಿಟ್ಟು ಮತ್ತೆ ಏನು ಮಾಡಬೇಕಂದ್ರೆ, ನಿಮ್ಮ ಮನೆಯಲ್ಲಿ ಯಾವ ಸಾಕು ಪ್ರಾಣಿಗಳನ್ನು ಸಾಕಿದ್ದೀರಾ ಅಥವಾ ಪಕ್ಷಿಗಳನ್ನು ಸಾಕಿದ್ದೀರಾ? ಸಾಕಿದ್ರೆ ಅದ್ರ ಬಗ್ಗೆ ನೀವು ಏನು ಮಾಡ್ತೀರಾ, ಏನೇನು ಮಾಡ್ತೀರಾ, ಅದಕ್ಕೆ ಊಟ ಮಾಡಿಸ್ತೀರಾ, ನೀವು ಏನು ಮಾಡ್ತೀರಾ, ದಿನಚರಿ ಏನಿರುತ್ತೆ ಅನ್ನೋದನ್ನು ನೀವು ಒಂದು 5-6 ಸಾಲುಗಳಲ್ಲಿ ಬರೆದ್ಬಿಟ್ಟು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ಬೇಕು. ಎಲ್ಲರೂ ಕಳಿಸ್ಕೊಡ್ತೀರಲ್ವಾ? ನಿಮ್ಮ ಮನೇಲಿ ನಾಯಿ ಸಾಕಿರ್ತೀರಾ, ಬೆಕ್ಕು ಸಾಕಿರ್ತೀರಾ, ಹೀಗೆ ಬೇರೆ ಬೇರೆ ವಿಧ ವಿಧವಾದಂಥ ಪ್ರಾಣಿಗಳನ್ನು, ಗಿಳಿ, ಮೊಲ ಈ ರೀತಿ ಸಾಕಿರ್ತೀರಲ್ವಾ, ಅವುಗಳ ಬಗ್ಗೆ ನೀವು ಬರೆದು ಕಳಿಸ್ಬೇಕು. ಸರಿನಾ ಮಕ್ಕಳೇ? ನಾನು ನಿಮಗೆ ವಾಟ್ಸಪ್ ಗ್ರೂಪಲ್ಲಿ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ಕಳಿಸ್ಕೊಡ್ತೀನಿ. ಎಲ್ಲರೂ ಕೂಡ CWನಲ್ಲಿ ಬರೀಬೇಕು. ಜೊತೆಗೆ ಈ ಪಾಠವನ್ನು ಓದ್ಬಿಟ್ಟು ಜೊತೆಗೆ ನಾನು ಹೇಳಿದಂಥ ಹೋಮ್ವರ್ಕನ್ನು ಕೂಡ ಕಳಿಸ್ಕೊಡ್ಬೇಕು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಪಾಠದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.